ಏನು?
ವಿಡಿಯೋ ಮಾಡೋದಾ? ತೊಂದರೆ ಇಲ್ವಾ?
ಏನು ಮಾಡ್ಕೋಗ್ರಿ.
ಹಾಂ, ಹೇಳಿ ಹಂಗಾರೆ. ಏನದ್ರ ಬಗ್ಗೆ ಏನು ವಿಶೇಷ ಅದ್ರದ್ದು?
ಅದು ಕರಡಿ ಕರಡಿ ಮನೆ, ಕರಡಿಗಳು ತಂಗೋದು ಜಾಗ.
ಹೌದಾ? ಇರ್ತವೆ ಇವಾಗಲೂ?
ಹಾಂ, ಒಳಗಡೆ ಇರ್ತವೆ.
ಇದ್ದಾವ?
ಹಾಂ.
ಯಾರು ಹೋಗಲ್ಲ ಆದರೆ? ನಿಮ್ಗೆ ಎಷ್ಟು ವರ್ಷ ಇವಾಗ?
ಜಾಗ ಇಲ್ಲ. ನಮಗೆ 55 ವರ್ಷ, 56.
56. ಎಷ್ಟು ವರ್ಷದಿಂದ ಯಾರು ಹೋಗಿಲ್ಲ ಅಲ್ಲಿ?
ಇನ್ನು ಸ್ವಲ್ಪ 2 ವರ್ಷದಿಂದ ಯಾರೂ ಹೋಯ್ತಾ ಇಲ್ಲ.
2 ವರ್ಷ. ಅದಕ್ಕಿಂತ ಮುಂಚೆ?
ಅದು ಮುಂದೆ ಹೋಗೋರು ಜೇನು.
ಈಗ ಇಲ್ಲಿ ಏನಾರು ಪೂಜೆ ಗೀಜೆ ಆದರೆ ಹೋಗಲ್ವ ಯಾರು ಅಲ್ಲಿಗೆ?
ಯಾರು ಹೋಗಲ್ಲ. ಎಲ್ಲ ಬೆಳೆ ಮಳೆ ಬೆಳ್ಕೊಬಿಟ್ವಲ್ಲ, ಜಾಗ ಇಲ್ಲ, ಹೋಗಲ್ಲ.
ಹಾಂ. ಏನೈತೆ ಒಳಗಡೆ? ಒಳಗಡೆ ಹೋದರೆ ನೀವು ನೋಡಿದರೆ ಯಾವಾಗಾರು ಒಂದ್ಸಲ ಹೋಗಿದ್ರೆ ಒಳಗಡೆ?
ಒಳಗಡೆ ಹೋಗೋಕ್ಕಾಗಲ್ತು, ಕರಡಿಗಳು ಇರ್ತವೆ.
ಓ. ಅಲ್ಲ, ಅವ್ರ ಹೆಸ್ರು ಹೇಳ್ತಾ ಇರೋದು ಏನು ಹೇಳು ಮಚ್ಚ? ಕರಡಿ ಏನಣ್ಣ ಹೆಸ್ರು ಹೇಳಿದ್ದು ನೀವು?
ಗವಿ ಗವಿ ಬಾಗಿಲು.
ಕರಡಿ ಗವಿ ಬಾಗ್ಲು ಅಂತ ಅಂತೆ, ಕರಡಿಗಳಿರೋದೇ ಅಂತೆ.
ಕರಡಿ ಜಾಗ ಅದು.
ಕರಡಿ ಜಾಗ,
ಕರಡಿ ಮನೆ.
ಕರಡಿ ಮನೆ ಅಂತ ಅಂತೆ. ಅಲ್ಲಿ ಕಾಣಿಸ್ತೈತೆ ನೋಡಿ ಅದು.
ಅಲ್ಲಿ ಬಾಯಿ ಕಾಣಿಸ್ತದೆ ನೋಡ್ರಿ ಅಲ್ಲಿ.
ಹಾಂ,
ಅದೇನೆ ಸುಮಾರು ಜೇನದ ಅಲ್ಲಿ.
ಇದೇ ಬಾಗಿಲು. ಏನು?
ಜೇನು ಜೇನು
ಹೆಜ್ಜೇನು. ಓ
ಪೂರಾ ಜೇನದೆ. ಯಾಕೆಂದರೆ ಫಸ್ಟು ಕಿತ್ಬಿಡೋರು ಮೆತ್ತಿಗೆ.
ಓ, ನಿಧಾನ ಮಚ್ಚ.
ಫಸ್ಟು ಕೀಳೋರು.
ಹಾಂ
ಮೊದಲು ಮಳೆ ಗಿಳೆ ಎಲ್ಲ ಮೊನ್ನೆ ಬಂದಿತ್ತಿದು
ಹಾಂ, ನಿನ್ನೆ ಮಳೆ ಹೋದಾಗ ಬಂದಿರೋದ ಇದು?
ಇದು. ಹ್ಞೂ.
ಓ,
ಯಾವೂರವರು?
ನಮ್ಮದು ಬೆಂಗಳೂರು ಅಣ್ಣ. ಯಾರೋ ಹೇಳಿದ್ರು ಹಿಂಗೆ ಹಿಂಗೆ ಐತೆ ಇಲ್ಲಿ ಅಂತ, ಅದಕ್ಕೆ ಅದರ ವಿಶೇಷ ಏನು ಎತ್ತ ಅಂತ ವಿಚಾರಿಸೋಣ ಅಂದ್ಬಿಟ್ಟು ಬಂದು.
ಅದೇ. ನೀವು ಅಲ್ಲಿ ಹೋಗಿ, ಅಲ್ಲಿ ನೀವು ಹೋಗೋಕ್ಕಾಗಲ್ಲ. ಯಾಕೆ?
ಹೋಗೋಕ್ಕಾಗಲ್ವಾ?
ನಾವೇ ಹೋಗೋಕ್ಕಾಗಲ್ತು ಪಾಪ.
ಹಾಂ
ಫಸ್ಟು ಅಲ್ಲಿ ಗಂಟ ಹೋಗಿ ದನ ಆಡೆಲ್ಲ ಅಲ್ಲೇ ಮೇಯ್ಸ್ಕೊಬರ್ವು.
ಹಾಂ
ಈಗ ಆಗಲ್ಲ, ಈಗ ಹೋಗೋಕ್ಕಾಗಲ್ತು. ಸುಮ್ಮ ಪಾಪ ಯಾಕೆ ಹೋಯ್ತೀರಿ?
ಹಾಂ, ಅದಕ್ಕೆ ನೋಡೋಣ ಅಂತ.
ಇಲ್ಲ ಇಲ್ಲ ಇಲ್ಲ, ಜಾಗನೇ ಇಲ್ಲ.
ಹಾಂ ಹಾಂ, ಊದ್ಕೊಬಿಟ್ಟಿಯೋ ಹೊಳಿಕೆ. ಮಳೆ ಊದ್ರೆ ಇಲ್ಲಿಗೆ ಬರುತ್ತಾನೆ ಮರಳು ಮಣ್ಣು ಎಲ್ಲ ಇಲ್ಲಿಗೆ ಬರುತ್ತಾ?
ಅಲ್ಲಿಂದ ಮೇಲಿಂದ ಬರ್ತದೆ, ಮೇಲ್ಗಡೆಯಿಂದ ಬರ್ತದೆ.
ಮೇಲ್ಗಡೆಯಿಂದ.
ನೀರು ಬರ್ತದಲ್ಲ, ಹರ್ಕೊಂಡು ಇಲ್ಲಿ ಜಾಗ ಐತಲ್ಲ, ಲ್ಯಾಂಡ್ ಆಯ್ತು.
ಹಾಂ, ಇದು ಫಸ್ಟು ಗುಂಡಿ ಇತ್ತು.
ಹಾಂ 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 ಹಾಂ
ಅಲ್ಲಿ ನಿಂತಾರಲ್ಲ ಅದು ನೋಡ್ರಿ, ಅದೇ ಭೂಮಿ. ಈಗ ಫುಲ್ಲು ಇದೆಲ್ಲ ಗುಂಡಿ. ಆ ಗುಂಡಿ ಇಟ್ಕೊಂಡು ಸುಲ್ಟಿಸಿರೋದು ಮರಳು.
ಹಾಂ. ಓ,
ಎಲ್ಲಿವರೆಗೂ ಹೋಗ್ಬೋದು?
ಏನಿಲ್ರಿ, ನೀವು ಎಲ್ಲಿಗೆ ಹೋಗ್ಬೇಕು ಹೋದ್ರೂ ಹೋಗೋಕ್ಕಾಗಲ್ತು, ಜಾಗ ಇಲ್ಲ.
ಬೇರೆ ಏನಿದ್ದಾವಣ್ಣ ಅಲ್ಲಿ ಕರಡಿ ಬಿಟ್ರೆ?
ಹಾಂ, ಕರಡಿ ಬಿಟ್ಟರೆ ಒಟ್ಟಿನಲ್ಲಿ ಕರಡಿ ಬಿಟ್ಟರೆ ಈಗ ಮೊನ್ನೆ ಅದ್ರ ಮುಂದೆ ಹುಲಿ ಹುಲಿ ಇತ್ತು, ಚಿರತೆ ಇತ್ತು.
ಹುಲಿ. ಹಾಂ,
ಚಿರತೆನ ನಾವು ಸುಮಾರು ಇಲ್ಲೇ ನಮ್ಮ ಒಂದು ನಾಲ್ಕೈದು ಮರಿ.
ಇದೆಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟಾ ಫುಲ್ಲು?
ಎಲ್ಲ Central government, forest department.
government. ಹಾಂ, ಓಕೆ.
ಈ ಬೇಜಾರು ಏನಪ್ಪ ಅಂದರೆ ಇವಾಗ ಅಷ್ಟೇ ಈ ನವಿಲು ನವಿಲು ಪಕ್ಷಿಗಳು.
ಹ್ಞೂ, ನವಿಲು. ಆದರೆ ನಿಮ್ಮೂರವ್ರು ಯಾರು ಇವಾಗ ಸದ್ಯಕ್ಕೆ ಯಾರೂ ಹೋಗಲ್ಲ ಆ ಕಡೆಗೆ?
ಯಾರು ಹೋಗಲ್ಲ.
ಹೋಗಲ್ಲ. ಒಟ್ಟು 2 ವರ್ಷದಿಂದ.
ಇನ್ನೊಮ್ಮೆ ಫಸ್ಟು ಹೋಗೋರು.
ಹಾಂ
ಈಗ ಯಾವಾಗ ನೋಡ್ರಿ ಗ್ಯಾಸ್ ಸಿಲಿಂಡ್ರ್ ಬತ್ತು ನೋಡ್ರಿ, ಸೌದೆಗೆ ಹೋಗು.
ಹಾಂ ಹಾಂ, ಸೌದೆಗೆ ಅಂತ ಹೋಯ್ತಿದ್ರು ಮೊದಲು.
ಸೌದೆಗೆ ಇಲ್ಲಾಂದ್ರೂ ಒಂದು ದಿನಕ್ಕೆ 2 ಟ್ಯಾಕ್ಟ್ರ್ ಸೌದೆ ಬರೋದು ಮನೆಗಳಿಗೆ.
ಹಾಂ ಹಾಂ, ಹೌದಾ?
ಹಾಂ, ಈ ಇಲ್ಲ ಅಂದ್ರೂ
ಹಾಂ ಹಾಂ
ಬೆಳಿಗ್ಗೆ ಒಂದು ಟ್ಯಾಕ್ಟ್ರು, ಸಾಯಂಕಾಲ ಒಂದು ಟ್ಯಾಕ್ಟ್ರು ಬರುತ್ತೆ ಸೌದೆ.
ಹಾಂ.
ಈಗೆಲ್ಲ ಗ್ಯಾಸ್ ಬಂದ್ಬಿಡ್ತಲ್ರ, ಯಾರು ಮುಟ್ಟಲ್ರು, ಕಡಿಯಲ್ರಿ ಈಗ.
ಹಾಂ.
ಯಾಕೆ ಅವು ಆರಾಮಾಗಿ ಗ್ಯಾಸ್ ಗೀಸಲ್ಲಿ ಇದು ಮಾಡ್ಕೊಂಡು ಅವ್ರೆ.
ಹಾಂ. ಅದೇ
ಹಾಂ, ಗ್ಯಾಸ್ ಏನು ಮಾಡಿಕೊಂಡು.
ಅದೇ ಇವಾಗ ಯಾರೋ ಇವಾಗ ಯಾರನ್ನೋ ವಿಚಾರಿಸಿದಾಗ ಇಲ್ಲಿ ಇದೈತೆ ದೇವಸ್ಥಾನ ಅಂತ ಅಂದಾಗ ನಾವೇನು ಮಾಡ್ದು, ಸರಿ ಆಯಿತು ಒಂದು ರೌಂಡು ಅಲ್ಲಿ ಹೋಗೋಣ, ಏನಾರ ಹೋಗಂಗೆ ಏನಾರ ಇತ್ತು ಅಂದರೆ ಒಂದು ರೌಂಡ್ ಹೋಗಿದ್ದು ಬರೋಣ.
ಹಾಂ, ಅದೇ ಅದೇ ದೇವಸ್ಥಾನ. ಇಲ್ಲ ಇಲ್ಲ ಇಲ್ಲ, ಹೋಗೋಕ್ಕಾಗೈತೆ, ಸುಮ್ಮನೆ ಯಾಕೆ ಬೇಕಾದ್ರೆ
ಹ್ಞೂ.
ಬೇಕಾದ್ರೆ ನಾನೇ ಬೇಕಾದ್ರೆ ಕರ್ಕೊಂಡು ತೋರಿಸ್ಕೊಬರ್ತೀನಿ.
ಹಾಂ, ಹಂಗೇನಾರ ಇದ್ದಿದ್ರೆ.
ಈಗಿದೆ ಜಾಗ ಜಾಗ ಗೊತ್ತಿತ್ತಲ್ವೇ, ಆರಾಮಾಗಿ ಬಂದು ಕರ್ಕೊ ಹೋಗೋನು.
ಹಾಂ. ಹಾಂ.
ಈಗ ನಾವೇ ಹೋಗೋಕ್ಕಾಗಲ್ತು, ಎಲ್ಲ ಇದ್ರ ಮುಳ್ಳು ಬಾಳ್ವಕ ಸುಡ್ಲಿ ಮುಳ್ಳು ಬೂಟವೆ, ಹೋಗೋಕ್ಕಾಗಲ್ಲ.
ಹಾಂ. ಆಗಲ್ಲ. ಹಾಂ. ಹಾಂ.
ಹ್ಞೂ ಹ್ಞೂ
ಏನು ಬೇರೆ ಅದು ಬಿಟ್ರೆ ಇನ್ನೇನೈತೆ ಅದ್ರ ಬಗ್ಗೆ ನಿಮಗೆ ಗೊತ್ತಿರುವಂಗೆ? ನೀವು ಚಿಕ್ಕದ್ರಲ್ಲಿದ್ದಾಗ ನೀವು ಹೋಯ್ತಿದ್ರಾ ಅಲ್ಲಿ?
ಎಲ್ಲಿ?
ಅಲ್ಲಿಗೆ ಹೋಯ್ತಿದ್ರಾ?
ಹ್ಞೂ ಹ್ಞೂ, ನಾವು ಜೇನುಗಿನೆಲ್ಲ ಕಿತ್ತಿದ್ದೀವಲ್ಲ
ಜೇನೆಲ್ಲ ಕೆತ್ತಿದ್ದೀರಾ ಅಲ್ಲಿ?
ನೈಟಲ್ಲಿ,
ಹ್ಞೂ ಹ್ಞೂ
ಹಾಂ. ಅದೇ ಬಾಗ್ಲಾ?
ಹಗಲಲ್ಲಿ. ಹಾಂ, ಅದೇ ಬಾಗಿಲು ಒಂದೇ.
ಎಷ್ಟು ಬಾಗ್ಲು ಇರೋದದು? ಒಂದೇ ಬಾಗ್ಲು.
ಒಳಗೆ ಕವು
ಒಳಗಡೆ ಇಳಿಬೋದಾ ನೀವು?
ಕವು ಅಂದರೆ ಕತ್ಲೆ.
ಒಳಗಡೆ ಹೋಗ್ಬೋದಾ?
ಕುಂತ್ಕೊಂಡು ಹೋಗ್ಬೇಕು.
ಕುಂತ್ಕೊಂಡು ಹೋಗ್ಬೇಕು. ನೀರು ಗೀರು ಏನಾರು ಹರಿತದ ಒಳಗೆ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ, ಕುಂತ್ಕೊಂಡು ಹೋಗ್ಬೇಕು.
ಏನಿಲ್ಲ. ಒಟ್ನಾಗ ಹೋಗಿದ್ದೀರಿ ನೀವು ಒಳಗಡೆ.
ನೈಟಲ್ಲಿ
ಅವಾಗ ಏನು ಇರಲಿಲ್ವಾ? ಕರಡಿ ಗಿರಡಿ ಏನು ಇರಲಿಲ್ವಾ ಅವಾಗ?
ಕರಡಿ ನೈಟಲ್ಲಿ ಇರಲ್ಲ, ಬಂದ್ಬಿಡ್ತಾವೆ ಈಚೆಗೆ.
ಹ್ಞೂ ಹ್ಞೂ ಡೇನಲ್ಲಿ ಹೋಗಿ ಸೇರ್ಕೊತಾವಲ್ಲಿ,
ಇವಾಗ ಅಲ್ಲಿ ಸೇರ್ಕೊತವೆ, ನೈಟಲ್ಲಿ ಬಂದ್ಬಿಡ್ತಾವೆ ನೈಟ್ ತಿನ್ನೋಕೆ ಈಚೆಗೆ.
ಇವಾಗ ಬೆಳಿಗ್ಗೆ ಹೊತ್ತಲ್ಲಿ ಹೋಗಿ ಅಲ್ಲಿ ಸೇರ್ಕೊತವೆ, ಮೇವು ತಿನ್ನಾಗ ಹೊರಗಡೆಗೆ ಬರ್ತವೆ.
ಹಾಂ, ಈಗ ಅಲ್ಲಿ ಒಳಗೆ ಎಲ್ಲ ಇದು ಅವೆ.
ಬೇಟೆ ಆಡೋಕೆ ಬರ್ತವೆ.
ಹಾಂ ಹಾಂ.
ಹ್ಞೂ
ಡಿಪಾರ್ಟ್ಮೆಂಟ್ ಅವ್ರು ಎಲ್ಲಿರ್ತಾರೆ ಇಲ್ಲಿ? ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಎಲ್ಲಿರ್ತಾರೆ?
ಫಸ್ಟ್ ಡಿಪಾರ್ಟ್ಮೆಂಟ್ನವರು ಇಲ್ಲೇ ಅದು ವಾರಕ್ಕೆ 3 ಸತಿ 4 ಸತಿ ಬಂದು ಇಲ್ಲಿ ನೆನ್ನೆಲ್ಲ ಬಂದು ಇಲ್ಲೆಲ್ಲ ಕ್ಲೀನ್ ಮಾಡಿದ್ರಲ್ಲ ಅವರು ವಾರಕ್ಕೊಂದು ಸತಿ ಬರ್ತಾರೆ.
ಹಾಂ
ಅಲ್ಲಿ ಒಬ್ಬರನ್ನ ನೇಮಿಸವ್ರೆ, ಇಲ್ಲಿ ಇಲ್ಲಿಲ್ಲ ಅವರೇ.
ಹಾಂ.
ಇಪ್ಪ ಯೋಕ್ಷಮ ನೋಡ್ಕೊಳಕ್ಕೆ ಒಬ್ರು ಅವರೇ ದೇವಸ್ಥಾನ.
ಒಬ್ರು ಅವರೇ. ಹಾಂ.
ಅಲ್ಲಿ ದೇವಸ್ಥಾನ ಹತ್ರ ಇದ್ದಾರೆ ಇಲ್ಲ ಮೇಲ್ಗಡೆ ಇದ್ದಾರೋ ಗೊತ್ತಿಲ್ಲ.
ಒಟ್ನಲ್ಲಿ ಅವರೇ ಇಲ್ಲೇ.
ಅದೇ ಅವರು ಡೈಲಿ ಇರ್ತಾರೆ.
ಹಾಂ. ನಿಮ್ಮೂರು ಇದೇನಾ? ಏನಿದು ಊರ ಹೆಸರು?
ಕೊಟ್ಕಾಳು.
ಕುಟ್ಗಾಲು.
ಕೊಟ್ಕಾಲು ಕೊಟ್ಕಾಲು.
ಅದಕ್ಕೆ ಅದು ಅದೇನೇ ತಾನೇ ಒಟ್ನಲ್ಲಿ ಅದೇ ಬಾಗ್ಲಾ ನೀವು ಹೇಳ್ತಾ ಇರೋದು?
ಹಾಂ ಹಾಂ, ಅದೇ ಗವಿ ಬಾಗ್ಲು.
ಅದೇನು ಬಾಗ್ಲಾ ಇಲ್ಲ ಮಾಮೂಲಿ ಕಲ್ಲಲ್ಲೇ ಕೊರ್ದಿರೋದು ಅಷ್ಟೇನಾ ಅದು?
ಕಲ್ಲು ಆ ಥರ ಗವಿ ಥರ ಕಲ್ಲು.
ಬರೀ ಗವಿ ಥರ ಕಲ್ಲು ಅಷ್ಟೇ.
ಒಳಗಡೆ ಬರ್ತಾರೆ, ನಿಂತ್ಕೊಳಕ್ ಹೋಗೋದು, ಕುಂತ್ಕೊಂಡು ಹೋಗ್ಬೇಕು ಹಿಂಗೆ ಒಳಗೆ.
ಹಾಂ. ಓ ಹಂಗೆ ಮಿಸ್ ಆಗಿ ಜಾರ್ಬಿಟ್ರೆ
ಹ್ಞೂ ಹ್ಞೂ ಹ್ಞೂ
ಏನಿಲ್ಲ, ಹಿಂಗೆ ಸಮಾಧಿ,
ಸಮ ಆಯ್ತಾ? ಏನು ಏನು ಸಮಸ್ಯೆ ಏನಿಲ್ಲ, ಆದರೆ ಈಗ ಹೋಗೋಕ್ಕಾಗಲ್ಲ ಅಷ್ಟೇ.
ಏನಿಲ್ಲ, ಹೋಗೋಕ್ಕಾಗಲ್ಲ.
100% ಅವ ಒಳಗಡೆ,
ಹ್ಞೂ
ಹಾಂ, ಈಗ
ಪಕ್ಕಾವೇ ಒಳಗಡೆ.
ಪಕ್ಕ ಪಕ್ಕ
ಇವಾಗ ಹೇಳಿದ್ರಲ್ಲ ಅವಾಗಲೇ, ಇವಾಗ ರೀಸೆಂಟಾಗಿ ಯಾವ ಮರಿಗಳ್ನ ಇದು ಮಾಡ್ಕೊಂಡು ಅಂತ.
ಏನು ಕರಡಿಗಳು ಏನೋ ಮರಿ ಇವು ತಿನ್ಕೊಂಡೋಗಿರ್ತಾವ
ಮೇಕೆ
ನಮ್ಮವೇ ಹಿಡ್ಬಿಡ್ತಾಳೆ ಚಿರತೆ.
ಚಿರತೆ
ಚಿರತೆ.
ಹಾಂ,
ಹ್ಞೂ. ನೀವು ಮತ್ತೆ ಆರಾಮಾಗಿ ಇಲ್ಲಿದ್ದೀರಿ, ಇಲ್ಲಿ ಗಂಟ ಬರೋದಿಲ್ವಾ ಅವು?
ಅಂದರೆ ಇಷ್ಟೊತ್ತಿನಲ್ಲಿ ಜಾಸ್ತಿ ಇದಿರಲ್ಲ,
ಈಗ ಒಟ್ಟಿನಲ್ಲಿ ಇವಾಗ ಇಲ್ಲ, ಈಗ ನಡುವೆ ಇಲ್ಲ, ಇಲ್ಲ ಬೇರೆ ಕಡೆ ಚೇಂಜ್ ಆಗ್ಬಿಟ್ಟವೆ.
ಈ ನಡುವೆ ಇಲ್ಲ. ಹಾಂ ಹಾಂ
ಇಷ್ಟೊತ್ತಿನೆಲ್ಲ ಸ್ವಲ್ಪ ಆರಾಮಾಗಿರ್ಬೋದೇನೋ ಅವರು.
ಹ್ಞೂ,
ಹಾಂ. ನೀವು ಯಾವತ್ತೂ ನೋಡಿಲ್ವಾ ಚಿರತೆ ಗಿರತೆ ಎಲ್ಲ ಇಲ್ಲಿ?
ಎಲ್ಲಿ ನಾವೇ ನೋಡಿದೀವಲ್ಲ, ನಾವೇ ಮರಿನೇ ಬಿಡಿಸ್ಕೊಂಡಿದ್ದೀವಲ್ಲ
ಇಲ್ಲಿ ನೀವೇನು
ಅದನ್ನೇ ಹೇಳ್ತಿರೋದು ಅವರು.
ಹೊಡ್ದು.
ಹೊಡೆದಿ?
ಹ್ಞೂ,
ಓ, ನೀವು ಸ್ಟ್ರಾಂಗು ಹಂಗಾದ್ರೆ. ಹಾಂ ಹಾಂ.
ಮರಿನೇ ಬಿಡಿಸ್ಕೊಂಡಿದ್ದೀವಿ.
ಅಲ್ಲಿ ಯಾರನ್ನೋ ಕೇಳ್ದೆ ಬರ್ಬೇಕಾದ್ರೆ ಅವ ಯಮ್ಮ ಅಂದರು, ಏನಿಲ್ಲ ಕಣಪ್ಪ ಇಲ್ಲಿ, ಏನು ಗುಹೆ ಗಿಹೆ ಅಂಥದ್ದು ಏನಿಲ್ಲ ಅಂತ ಅಂದರು.
ಯಾರು ಗೊತ್ತಿರಲ್ಲ.
ಅದೇ.
ಅದು ಗೊತ್ತಿಲ್ಲ ಅವ್ರಿಗೆ.
ಹಾಂ.
ಅಲ್ಲಿ ಕಾಣಿಸ್ತೈತೆ ನೋಡ್ರಿ.
ಹ್ಞೂ, ಅದೇ.
ಅದೇ
ಹ್ಞೂ ಹ್ಞೂ
ಅಲ್ಲಿಗೆ ಹೆಂಗೆ ಹೋಯ್ತೀರಾ ಇಲ್ಲಿಂದ?
ಆ ಕಡೆ ಜಾಗ ಇತ್ತು.
ಹಾಂ, ಅಂದ್ರೆ ಅದು ಬೇರೆ ಊರು ಆ ಕಡೆ ಇರೋದು.
ಅದೇ ಕೊಟ್ಕಳದೆ ಅದು.
ಆ ಊರಿಂದ ಹಂಗೆ ಬರೋದಾ ಇವಾಗ?
ಹಾಂ ಹಾಂ,
ಆ ಕಡೆಯಿಂದ ಬರೋದು. ಇದು ಬಂದು ಇದು ಈ ಕಡೆಯಿಂದ ಬರೋದಾ?
ಇದು ಬೆಳಗುಳಿ.
ಯಾವುದು?
ಇದು ಅಲ್ಲಿ ಕೆರೆಯಿಂದ ಮೇಲ್ಗಡೆ ನೋಡ್ರಿ.
ಹಾಂ, ಕೆರೆಯಿಂದ ಆರ್ಚ್ ಐತಲ್ಲ ಅಲ್ಲಿ.
ಹಾಂ, ಅದು ಬೆಳಗುಳಿ.
ಹಾಂ ಹಾಂ,
ಬೆಳಗುಳಿ ಬಿಟ್ಟರೆ ನೆಕ್ಸ್ಟು ಕೊಟ್ಕಾಳು.
ಕೊಟ್ಕಾಳಿಂದ ನೀವು ಅದು ಆ ಬೆಂಡ ಇದು ಏನೋ ಬೆಟ್ಟ ಎಲ್ಲ ಇದಾಗೋದು ಆ ಊರಿಗೆ ಸೇರ್ಕೊಂಡಿರೋದ ಇದು.
ಹ್ಞೂ, ಆಮೇಲೆ
ಹ್ಞೂ.
ಇದೆಲ್ಲ ಇದು ಫಾರೆಸ್ಟ್ ಫಿಕ್ಸ್ ಇರ್ಬೇಕಾದ್ರೆ.
ಹಾಂ,
ಹ್ಞೂ,
ಗೊತ್ತಾಯ್ತಾ ಮಚ್ಚ?
ಹೋಗಿದ್ರೆ ಹೋಗ್ರಿ.
<laughs>